ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕ ಕೈಲಾಸ ಬಾಗಿಲ ಹತ್ರ ಬಂದಿದ್ದೆವು. ಈಗ ಭೀಮನ ಕೊಳ್ಳ ಏರಿ ಇಲ್ಲೊಂದು ತೆಂಗಿನಕಾಯಿ ಹೊಡಿಬೇಕು. ನೋಡ್ರಿ ಈಗ ನಮ್ಮ ಪರಿಸ್ಥಿತಿ ಹೆಂಗದ, ಕಟ್ನೀರ ಎಲ್ಲ ಕಟ್ ಸೋರ್ಲತ್ತವ. ಹ್ಮ್ ನಿಮ್ಗೆ ತೋರಿಸ್ತೀನಿ ಕೈಲಾಸ ಬಾಗಿಲ, ಇಲ್ಲಿದೆ ದರ್ಶನ ಮಾಡ್ಕೊಳ್ಳಿ.
ಭಕ್ತರಿಗಾಗಿ ಬೆಳಕು ಚೆಲ್ಲಲು ವಿಶಾಲ ಸೇವೆಗಾಗಿ ಐವತ್ತು ರೂಪಾಯಿ ಕೊಡಿ. ಪಟ್ಟದ ತನಗೆ ಪಟ್ಟದ ತನಗೆ ಕೊಟ್ಟಿದ್ದು ಬೆಳಕಿದ್ದನ ಬೇಡ.
ನೋಡ್ರಿ ಇಲ್ಲಿ ಎಲ್ಲರೂ ತೆಂಗಿನಕಾಯಿ ಹೊಡಿಕತ್ತಾರ. ಹೊಡಿತೀವಿ ನೋಡ್ರಿ ಈಗ ನಾನು ಬಿ.
ಏ ಏ ಅಣ್ಣ, ಏ ಅಣ್ಣ ಗಂಟೆ ಹೊಡಿತಾರ. ಹಾ ಚಲೋ. ಹಾ
ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಆಯುರಾರೋಗ್ಯ ಭೋಗಭಾಗ್ಯಗಳನ್ನು ಕೊಟ್ಟು
ಹಾ ಓಕೆ, ಆಯ್ತು ಆಯ್ತು.
ಯಾಕ
ನಾನ್ ತೆಗ್ದಿಲ್ಲ ನಂದು.
ನೋಡ್ರಿ ಎಲ್ಲ ಕಂಬಿಗಳು ಹೆಂಗ್ ಕುಣ್ಸ್ಯಾರ ನೋಡ್ರಿ. ಇಲ್ಲಿ ಎಲ್ಲ ಜನ ಜಂಗುಳಿ ಹೆಂಗದ, ಈ ಕಡೆ ಎಲ್ಲ ಕಂಬಿ ಕುಣ್ಸ್ಯಾರ, ಎಂಜಾಯ್ ಇರ್ತಾರ ಇಲ್ಲ.
ಸಿಂಹಾದ್ರಿ ಭೀಮಾ, ಸಿಂಹಾದ್ರಿ ಭೀಮಾ. ಚಂದು ಬಾಗಲಕೋಟೆ, ಚಂದು ಬಾಗಲಕೋಟೆ ಇವರು ಕೈಲಾಸ ಬಾಗಿಲ ಹತ್ರ ಬರಬೇಕಾಗಿ ವಿನಂತಿ.
ಇಲ್ಲಿ ದಾಸೋಗ ಇರ್ತದ ರೀ.
ಶಿವಾಯ ನಮಃ.
ಇಲ್ಲಿ ನೋಡ್ರಿ ದಾಸೋಗದಾಗ ಊಟ ಮಾಡಿ ಹೊಂಟದ ಮಂದಿ.
ಮಗಿ ಸಿದ್ದೇಶ ಚೌಕಿ ಸ್ಟಾರ್ ಕದಲ ಬಗ್ಗೆ ಇವರು ಕೂಡ ಇಲ್ಲಿ ಕೈಲಾಸ ಬಾಗಿಲ ಹತ್ರ ಬರಬೇಕಾಗಿ ವಿನಂತಿ.
ಇಲ್ಲಿ ದಾಸೋಗ ನಡದ ನೋಡ್ರಿ.
ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಲಕ್ಕಪ್ಪ ಕೂಡ ಇಪ್ಪತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಐವತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಅಂತೂ ಇಂತೂ ನಮ್ಮ ಪ್ರವಾಸ ಇಲ್ಲಿಗೆ ಕೈಲಾಸ ಬಾಗಿಲ್ಕ ಮುಗ್ದದ್ರಿ. ಇನ್ನೇನದ ಸಾಕ್ಷಿ ಗಣಪತಿಗೆ ಹೋಗಿ ನಮಸ್ಕಾರ ಮಾಡಿ ಅಲ್ಲಿ ಶ್ರೀಶೈಲ ಗುಡಿಗೆ ಲಿಂಗಕ್ಕ ಲಿಂಗ ದರ್ಶನ ಮಾಡಬೇಕು. ಅದಕ್ಕೆ ಅದಕ್ಕೆ ಟಿಕೆಟ್ ತೆಗೆದ್ರಿ ನೋಡ್ರಿ. ಕೈಲಾಸ ಬಾಗಿಲ್ ಏರಿ ಬರೋಣ ಮುಂದೆ ಕೂತ್ ಬಂದಿದ್ದೇವ್ ಸ್ವಲ್ಪ. ಇಲ್ಲಿ ಮಂದ್ರೂಪದವ್ರ ದಾಸೋಗದ ಬಿಳಿಜಾರ್ ರೊಟ್ಟಿ ಮತ್ತ ಇಂದ ಬಿಳಿಜಾಳ್ ರೊಟ್ಟಿ ಮತ್ತ ಇಂದ ಜುನುಕ ಪಿಟ್ಲ ಮಾಡ್ಯಾರ್ರಿ ಎಲ್ಲರಿಗೂ ಊಟ. ನೋಡ್ರಿ ಅಲ್ಲಿ ಅಡಿಕೆ ತುರ್ಕ್ ಬಂದಿದ್ದೆವು. ಇಲ್ಲಿ ದಾಸೋಹ ನಡೆದದ, ಪೂಜೆ ನಡೆದದ.
ನೋಡ್ರಿ ಫ್ರೆಂಡ್ಸ್, ನಾವೀಗ ಗುಡಿ ಗೇಟಿಗೆ ಎಂಟ್ರೆನ್ಸ್ ಆಗತ್ತಿದ್ದೆವು. ಮಂದಿ ಎಷ್ಟದ ನೋಡ್ರಿ ಈಗ.